ನಮಸ್ಕಾರ ಎಲ್ರಿಗೂ. ಇದು ನನ್ನ Weekend Vlog ಆಗಿರುತ್ತೆ. ವೀಕೆಂಡಲ್ಲಿ ನಾನು ನನ್ನ ಫ್ಯಾಮಿಲಿ ಎಲ್ಲ ಹೋಗಿದ್ದು ಹಾಸನದಲ್ಲಿರೋ ದೇವಿಗೆರೆಗೆ. ಏನಪ್ಪ ವಿಶೇಷ ಅಂತೀರಾ? ದೇವಿಗೆರೆಯಲ್ಲಿ ಇವತ್ತು ಹಾಸನಾಂಬ ಜಾತ್ರಾ ಮಹೋತ್ಸವದ ಅಂಗವಾಗಿ ಸಿದ್ದೇಶ್ವರ ಸ್ವಾಮಿಯ ತೆಪ್ಪೋತ್ಸವ ನಡೀತಾ ಇತ್ತು, ಹಾಗೆ ಕಳಶ ಕೂಡ ನಡೀತಾ ಇತ್ತು. ಸೊ ಅಲ್ಲಿಗೆ ನನ್ನ ಅಕ್ಕ ಕೂಡ ಕಳಶನ ಹೊತ್ಕೊಂಡು ಇವತ್ತು ದೇವಿ ದೇವಿಗೆರೆಯಿಂದ ಹಾಸನಾಂಬ ದೇವಸ್ಥಾನಕ್ಕೆ ಹೋಗಿ ದೇವಿ ದರ್ಶನವನ್ನು ಪಡಿತಿದ್ಲು. ಸೊ ಹಾಗಾಗಿ ನಾನು, ಅಮ್ಮ ಎಲ್ಲರೂ ಹೋಗಿದ್ವಿ. ಪ್ರತಿ ವರ್ಷ ಕೂಡ ಈ ಥರ ನೂರ ಒಂದು ಕಳಶನ ತಗೊಂಡು ಹೋಗೋದು ಪದ್ಧತಿ ಇದೆ. ತೆಪ್ಪೋತ್ಸವ ನಡೆದಿದ್ದ ನಂತರ ಐದು ಸುತ್ತು ತೆಪ್ಪೋತ್ಸವ ನಡೆಯುತ್ತೆ, ಸಿದ್ದೇಶ್ವರ ಸ್ವಾಮಿಯ ತೆಪ್ಪೋತ್ಸವ. ಅದಾದ ನಂತರ ಕಳಶನ ತಗೊಂಡು ಎನ್ ಆರ್ ಸರ್ಕಲ್ ಕಡೆಯಿಂದ ಹಾಸನಾಂಬ ದೇವಸ್ಥಾನಕ್ಕೆ ಹೋಗಿ ಅಲ್ಲೆಲ್ಲ ಪೂಜೆ ಪುನಸ್ಕಾರಗಳನ್ನ ಮುಗಿಸುವಂಥದ್ದು ಪದ್ಧತಿ. ಸೊ ಇದೇನು ನೋಡ್ತಾ ಇದ್ದೀರಾ ದೇವಿಗೆರೆ, ಇದು ಕೂಡ ನಮ್ಮ ಹಾಸನದಲ್ಲಿ ಹಾಸನಾಂಬೆಗೆ ಎಷ್ಟು ಪ್ರಾಮುಖ್ಯತೆ ಇದೆ, ದೇವಿಗೆರೆಗೂ ಅಷ್ಟೇ ಪ್ರಾಮುಖ್ಯತೆ ಇದೆ. ಯಾಕಪ್ಪ ಅಂತಂದರೆ ಇಲ್ಲಿ ಕೂಡ ಸಪ್ತಮಾತೃಕೆಯರು ನೆಲೆಸಿದ್ದಾರೆ. ನಾನು ಈಗಾಗಲೇ ಸಪ್ತಮಾತೃಕೆಯರು ಹಾಸನಕ್ಕೆ ಹೇಗೆ ಬಂದರು, ಹಿಂದಿನ ಪುರಾಣ ಏನು, ಅದ್ರ ಬಗ್ಗೆ ಶಾರ್ಟ್ಸ್ ಮಾಡಿ ಹಾಕಿದ್ದೀನಿ. ನನ್ನ ಚಾನಲ್ಗೆ ಹೋಗಿ ಶಾರ್ಟ್ಸ್ನಲ್ಲಿ ನೀವು ವೀಕ್ಷಿಸಬಹುದು. ಇವಾಗ ನಾನು ಹೇಳ್ತಿರೋಂಥ ವಿಷಯ ಏನಪ್ಪ ಅಂದರೆ, ನಮ್ಮ ದೇವಿಗೆರೆ Hassan ಜಿಲ್ಲೆಯಲ್ಲಿ ಅತ್ಯಂತ ಪವಿತ್ರವಾದ ಸ್ಥಳ ಅಂತಲೇ ಹೇಳ್ತೀನಿ. ಇಲ್ಲಿ ಸಪ್ತಮಾತೃಕೆಯರಲ್ಲಿ ಕೆಲವು ದೇವಿಯರು ವಾಸಿಸ್ತಿದ್ದಾರೆ ಅನ್ನೋ ನಂಬಿಕೆ ಕೂಡ ಇದೆ. ವಿಶೇಷವಾಗಿ ವಾರಾಹಿ, ವೈಷ್ಣವಿ ಮತ್ತು ಇಂದ್ರಾಣಿ ದೇವಿಯರು ಇಲ್ಲಿ ಪೂಜಿಸಲ್ಪಡ್ತಾರೆ. ಈ ಸ್ಥಳದ ವಿಶೇಷತೆ ಏನಂದರೆ, ಹಾಸನಾಂಬೆ ದೇವಿಯ ಆವರಣದ ಒಂದು ಭಾಗವೆಂದು ಈ ದೇವಿಗೆರೆಯನ್ನು ಪರಿಗಣಿಸ್ತೀವಿ. ಪ್ರತಿ ವರ್ಷ ಹಾಸನಾಂಬೆ ಜಾತ್ರೆಯ ಸಮಯದಲ್ಲಿ ಇಲ್ಲಿ ಭಕ್ತರ ದಂಡೇ ಹರಿದು ಬರುತ್ತೆ. ಪೂಜೆ, ದೀಪಾರಾಧನೆ, ನಾದಸ್ವರ, ಭಕ್ತಿ ಅಲೆಗಳು ಎಲ್ಲೆಡೆ ಹರಡುತ್ತೆ. ದೇವಿಗೆರೆ ಕೇವಲ ದೇವಸ್ಥಾನ ಅಲ್ಲ, ಅದು ಹಾಸನದ ಆಧ್ಯಾತ್ಮಿಕ ಶಕ್ತಿಯ ಪ್ರತೀಕ ಅಂತಲೇ ಹೇಳ್ಬೋದು. ಒಮ್ಮೆ ಈ ಸ್ಥಳಕ್ಕೆ ಭೇಟಿ ಕೊಡಿ, ನೀವು ಶಾಂತಿ, ಭಕ್ತಿ ಮತ್ತು ದೈವಿಕ ಅನುಭವವನ್ನು ಖಂಡಿತವಾಗೂ ಪಡಿತೀರಾ. ಇವಾಗ ತೆಪ್ಪೋತ್ಸವ ಎಲ್ಲ ಮುಗ್ದಿದೆ. ಕಳಸ ಸಮೇತ ದೇವರ ಉತ್ಸವ ಮೂರ್ತಿಯನ್ನು ತೆಗೆದುಕೊಂಡು ಇವಾಗ ಹಾಸನಾಂಬ ದೇವಿ ದೇವಸ್ಥಾನಕ್ಕೆ ಹೋಗುವ ಸಮಯ. ನಾ ಹೇಳ್ದಂಗೆ ಹಾಸನದ ಎನ್ ಆರ್ ಸರ್ಕಲ್ ಕಡೆಯಿಂದ ಹೋಗ್ತೀವಿ. ಇಲ್ಲಿ ನನ್ನ ಅಕ್ಕನ ಫ್ರೆಂಡ್ಸು ಎಲ್ಲರೂ ಇದ್ದಾರೆ ನೋಡಿ. ಮೊದಲಿಗೆ ಇಲ್ಲಿ ನೋಡ್ಬೋದು ವೀರ್ಗಾಸೆ ಅವ್ರನ್ನ ಎಷ್ಟು ಚೆನ್ನಾಗಿತ್ತು ಅಂದರೆ, ಇದೆಲ್ಲ ಒಂಥರ ಸಂಸ್ಕೃತಿ, ಸಂಸ್ ಸಂಪ್ರದಾಯ ಎಲ್ಲ ಒಂಥರ ಚಂದ. ನಮ್ಮ ನಮ್ಮ ಸಂಸ್ಕೃತಿ ಎಷ್ಟು ಚೆನ್ನಾಗಿದೆ ಅನಿಸುತ್ತೆ ಒಂದೊಂದು ಸಲ ನೋಡಿದ್ರೆ. ಇಲ್ಲಿ ಬಟ್ಟೆ ಎಲ್ಲ ಹಾಸಿದ್ದಾರೆ ರೋಡ್ಗೆ. ಅದ್ರ ಮೇಲೆ ಮೊದಲು ದೇವ್ರದ್ದು ಕಳಸನ ತಗೊತಾರೆ, ಅವ್ರ ಹಿಂದೆ ಬಾಕಿ ಎಲ್ಲ ಜನ ಯಾರ್ಯಾರು ಕಳಸ ತಂದು ಪೂಜೆ ಮಾಡಿರ್ತಾರೆ ಅವ್ರದ್ದೆಲ್ಲ ಕಳಸ ಅವ್ರ ಹಿಂದೆ ಹೋಗಬೇಕು. ಇಲ್ಲಿ ಇವ್ರು ಎಷ್ಟು ಚೆನ್ನಾಗಿ ಕುಣಿತಿದ್ದಾರೆ ಅಲ್ಲ.
ಇವಾಗ ಎಲ್ಲರೂ ಕಳಸ ಹೊತ್ತಿರೋರು ಹೊರಟರು. ಇದೇ ರೀತಿಯಾಗಿ ಎಲ್ಲರೂ ಹಾಸನಾಂಬ ದೇವಸ್ಥಾನನ ತಲುಪುವುದು. ಇವಾಗ ನಿಮಗೆಲ್ಲ ಹಾಸನಾಂಬೆ ದೇವಿ ಬಗ್ಗೆ ಒಂದು ಅಚ್ಚರಿ ಕತೆ ಹೇಳ. Hassan ನಗರದ ರಕ್ಷಕ ದೇವತೆ ಅಂತಲೇ ಕರೆಯೋಕ್ಕಾಗುವಂತಹ ಹಾಸನಾಂಬೆ ಹುತ್ತದ ರೂಪದಲ್ಲಿ ಹೇಗೆ ನೆಲೆಸಿದ್ರು ಅಂತ ಗೊತ್ತಾ? ಅದ್ರ ಹಿಂದೆ ಪವಾಡದ ಕಥೆನೇ ಇದೆ. ಹಳೆ ಕಾಲದಲ್ಲಿ ಹಾಸನಾಂಬ ದೇವಿ ತನ್ನ ಭಕ್ತರನ್ನ ನೋಡೋಕೆ ಅಂತ ಪ್ರತಿ ವರ್ಷ ಭೂಮಿಗೆ ಅಮ್ ಬರ್ತಾಯಿದ್ರು. ಒಂದು ಬಾರಿ ಭಕ್ತರೊಬ್ಬರು ದೇವಿ ಆರಾಧನೆ ಸಮಯದಲ್ಲಿ ತಪ್ಪು ವರ್ತನೆ ಮಾಡಿಬಿಟ್ರು. ಆಗ ಹಾಸನಾಂಬೆ ಅತಿಯಾಗಿ ಕೋಪಗೊಂಡು, ನಾನು ಹುತ್ತದ ರೂಪದಲ್ಲಿ ಇಲ್ಲಿ ನೆಲೆಸ್ತೀನಿ, ಯಾರು ನನ್ನನ್ನು ಕಾಡಬಾರ್ದು ಅಂತ ಶಾಪವಿಟ್ಬಿಟ್ರು. ಆ ದಿನದಿಂದ ಹಾಸನಾಂಬ ದೇವರು ಹುತ್ತದ ರೂಪದಲ್ಲಿ ದೇವಾಲಯದ ಒಳಗೆ ನೆಲೆಸಿದ್ದಾರೆ ಅನ್ನೋ ನಂಬಿಕೆ ಇದೆ. ದೇವಿಯ ಶಕ್ತಿ ಇಷ್ಟು ಬಲವಾದ್ದು. ಹಾಗಾಗಿ ಹಾಸನಾಂಬ ದೇವಸ್ಥಾನದಲ್ಲಿ ವರ್ಷಕ್ಕೆ ಒಮ್ಮೆ ಮಾತ್ರ, ಒಂದು ವಾರದಿಂದ ಎರಡು ವಾರದಷ್ಟು ದಿನಗಳು ಮಾತ್ರ ದೇವಸ್ಥಾನ ತೆರೆದಿರುತ್ತೆ. ಹುತ್ತದ ರೂಪವು ಹಾಸನಾಂಬೆಯ ಶಕ್ತಿ, ಜ್ಞಾನ ಮತ್ತು ರಕ್ಷಣೆಯ ರೂಪ ಎಂದು ಪುರಾಣಗಳು ಹೇಳ್ತವೆ. ಹಾಸನಾಂಬೆ ತನ್ನ ಭಕ್ತರನ್ನ ಹುತ್ತದಂತೆ ಸುತ್ತಕೊಂಡು ಕಾಪಾಡ್ತಾಳೆ ಅನ್ನೋ ನಂಬಿಕೆ ಇದೆ. ಹೀಗಾಗಿ ಹಾಸನಾಂಬೆ ಹುತ್ತದ ರೂಪದ ಕೇವಲ ಕತೆ ಅಲ್ಲ, ಇದು ದೇವಿಯ ಶಕ್ತಿ ಮತ್ತು ರಕ್ಷಣೆಯ ಚಿಹ್ನೆ ಅಂತ ಹೇಳ್ಬೋದು. ಇದೇ ಹಾಸನಾಂಬೆಯ ಅದ್ಭುತವಾದ ಪವಾಡಗಳು ಒಂದಲ್ಲ ಎರಡಲ್ಲ, ಇನ್ನು ಸುಮಾರಿದೆ. ನೋಡ್ತಾ ಇದ್ದೀರಲ್ಲ ಉತ್ಸವ ಎಷ್ಟು ಚೆನ್ನಾಗಿ ನಡೀತಾ ಇದೆ ಅಂತ. ಸ್ಕೌಟ್ಸ್ ಗೈಡ್ಸ್ನವರು ಎಲ್ಲರೂ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ಅಂತಂದರೆ ಈ ವರ್ಷದ ಹಾಸನಾಂಬೆ ಜಾತ್ರಾ ಮಹೋತ್ಸವ ತುಂಬಾ ಅದ್ಭುತವಾಗಿ ನಡೀತಿದೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ನಡೀತಾ ಇಲ್ಲ ಅನ್ನೋದೇ ಖುಷಿ. ಇನ್ನು ಮೂರು ದಿನ ನಡೆದಿ ನಡೆಯುವಂಥದ್ದು ಹಾಗೇನೆ ಸರಾಗವಾಗಿ ಆಗಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೀನಿ. ಇದು ಸಿದ್ದೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿ. ಇದೇ ಎನ್ ಆರ್ ಸರ್ಕಲ್ಲು. ಇದ್ರ ಮುಖಾಂತರ ಹೋಗ್ತಾ ಇದ್ದೀವಿ. ಇಲ್ಲಿಂದ ಸ್ಟ್ರೈಟ್ ಹೋದರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಗುತ್ತೆ, ನೀರು ಬಾಗಿಲು ಆಂಜನೇಯ ಸ್ವಾಮಿ. ಒಂದಿನ ಅಲ್ಲಿದು ಕೂಡ ವಿಶೇಷವಾದ ವಿಡಿಯೋವನ್ನು ಮಾಡಿ ಹಾಕ್ತೀನಿ. ಅದು ಕೂಡ ನಮ್ಮ ಹಾಸನದಲ್ಲಿ ತುಂಬಾ ಹಳೆಯ ದೇವಸ್ಥಾನ, ಒಂಥರ ಡಿವೈನ್ ಫೀಲ್ ಸಿಕ್ಕುತ್ತೆ. ಇವಾಗ ದೇವಸ್ಥಾನದ ಮುಂದೆ ಬಂದಿದ್ದೀವಿ. ಇಲ್ಲಿ ನಮ್ಗಳಿಗೆ ಎಂಟ್ರಿ ಇರಲಿಲ್ಲ, ಕಳಸ ಹೊತ್ತವರಿಗೆ ಮಾತ್ರ ಎಂಟ್ರಿ ಇತ್ತು. ಸೊ ನಾವಿಲ್ಲೇನೆ ನಾನು ಅಮ್ಮ ಎಲ್ಲ ನೋ ಜಾತ್ರೆದು ಆ ಉತ್ಸವದೆಲ್ಲ ನೋಡಿಕೊಂಡು ಹಾಗೆ ಜಾತ್ರೆದು ಶಾಪಿಂಗ್ ಮಾಡೋಣ ಅಂತ ಹೊರಟ್ವಿ.
ಇಲ್ಲಿ ಮುಂದೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ, ಇತ್ತೀಚೆಗೆ ಹಾಸನಾಂಬ ಜಾತ್ರೆನ ನೋಡೋದೇ ಒಂಥರ ಸಂತೋಷಕರವಾದಂತಹ ವಿಷಯ. ನಾನು ಅಮ್ಮ ಹೊರಟ್ವಿ ಶಾಪಿಂಗಿಗೆ ಅಂತ. ಏನು ದೊಡ್ಡ ಶಾಪಿಂಗ್ ಏನಿಲ್ಲ ನಮಗೆ. ಸೊ ಸ್ಮಾಲ್ ಸ್ಮಾಲ್ ಶಾಪಿಂಗ್ ಸುಮ್ಮನೆ ನೋಡಿ ಎಂಜಾಯ್ ಮಾಡೋಣ. ಇದೊಂಥರ ಜಾತ್ರೆ ನೋಡೋದು ಇವಾಗೆಲ್ಲ ತುಂಬಾ ಕಡಿಮೆ ಆಗಿದೆ. ಸೊ ಸಿಕ್ಕಾಗ ಇದನ್ನೆಲ್ಲ ಒಂಥರ ಯುಟಿಲೈಸ್ ಮಾಡ್ಕೊಬೇಕು. ಹಾಗೆ ಅಲ್ಲೆಲ್ಲ ತಿರ್ಕೊಂಡು ನೋಡ್ಕೊಂಡು ಏನೇನಾದರೂ ಬೇಕು ಅಂತ ಅಮ್ಮ ಪಿಂಗಾಣಿ ವೆಸಲ್ಸು ಎಲ್ಲ ನೋಡೋಣ ಅಂತ ನೋಡ್ತಾ ಇದ್ರು. ಚೆನ್ನಾಗಿತ್ತು ಒಂಥರ. ಮಕ್ಳಿಗಂತೂ ಕರ್ಕೊಂಡು ಬಂದ್ಬಿಟ್ರೆ ಇಲ್ಲೇನು ಕತೆ ಮುಗೀತು ಅನ್ಸುತ್ತೆ. ಎಲ್ಲ ಮಕ್ಕಳನ್ನ ಕರ್ಕೊಂಡು ಹೋಗಿರೋರೆಲ್ಲ ಕಮೆಂಟ್ ಮಾಡಿ ಎಷ್ಟೆಷ್ಟು ನಿಮ್ಮದು ಪಾಕೆಟ್ನೆಲ್ಲ ಕಟ್ ಮಾಡಿದ್ದಾರೆ ಅಂತ. ಪಾತ್ರೆಗಳಿತ್ತು, ಸ್ಲಿಪ್ಪರ್ಸ್ ಇತ್ತು, ಬ್ಯಾಗ್ಸ್ ಇತ್ತು, ಮನೆಗೆ ಡೆಕೋರೇಟಿವ್ ಐಟಮ್ಸ್ಗಳಿತ್ತು. ಒಂಥರ ಸಂಭ್ರಮವಾಗಿತ್ತು. ಹಾಸನದ ಬೀದಿಗಳನ್ನ ನೋಡ್ತಾ ಇದ್ರೆ ಖುಷಿಯೋ ಖುಷಿ. ಆ ಲೈಟಿಂಗ್ಸು, ಆ ಜನ, ತಿಂಡಿಗಳೆಲ್ಲ ಇತ್ತು, ಪುರಿ, ಖಾರ, ಒಂಥರ ಚೆನ್ನಾಗಿರುತ್ತೆ ಈ ಥರ ನೋಡೋದಿಕ್ಕೆ. ಸುಮ್ಮನೆ ಯಾವಾಗಲೂ ಮನೇಲಿರೋಕ್ಕಿಂತ ಈ ಥರ ಬಂದು ನೋಡಿಕೊಂಡು ಎಂಜಾಯ್ ಮಾಡೋದು ಚೆನ್ನಾಗಿರುತ್ತೆ. ವರ್ಷಕ್ಕೊಮ್ಮೆ ಹಾಸನಾಂಬ ದೇವಸ್ಥಾನ ಜಾತ್ರೆ ಒಂಥರ ಚೆನ್ನಾಗಿರುತ್ತೆ ಅಲ್ವಾ? ನಮ್ಮ ಅಮ್ಮಂಗಂತೂ ಈ ಥರ ಜಾತ್ರೆಲೆಲ್ಲ ಓಡಾಡೋದು ಅಂದರೆ ತುಂಬ ಇಷ್ಟ. Because ಅವರೆಲ್ಲ ಇದನ್ನ ಅವ್ರ ಕಾಲದಲ್ಲಿ ಎಂಜಾಯ್ ಮಾಡಿರೋದು ಜಾಸ್ತಿ. ನಾವೆಲ್ಲ ಇವಾಗ ಮಾಲು ಅಲ್ಲಿ ಇಲ್ಲಿ ಅಂತ ಹೋಗಿ ಎಂಜಾಯ್ ಮಾಡ್ತೀವಿ. ಬಟ್ ನಮ್ಮ ಅಮ್ಮಂದ್ರಿಗೆ ಇದೇ ಖುಷಿ, ಇದೇ ಅವರಿಗೆ ದೊಡ್ಡ ಮಾಲ್ ಥರ. ನೀವು ಮಾಲ್ಗೆಲ್ಲ ಕರ್ಕೊಂಡೋದ್ರೆ ಅವ್ರಿಗೆ ಅಷ್ಟೊಂದು ಖುಷಿ ಆಗಲ್ಲ. ಈ ಥರ ಜಾತ್ರೆಗೆ ಕರ್ಕೊಂಡೋದ್ರೆ ಫುಲ್ ಖುಷಿ ಆಗ್ಬಿಡ್ತಾರೆ. ಅಲ್ಲಿ ಸಿಗೋ ಸಣ್ಣ ಪುಟ್ಟ ಸಾಮಗ್ರಿಗಳನ್ನ ತಗೊಂಡು ಎಂಜಾಯ್ ಮಾಡ್ತಾರೆ. ಸೊ ಹಾಗಾಗಿ ನಮ್ಮಮ್ಮನ ಖುಷಿಗೋಸ್ಕರನೇ ನಾನು ಇಲ್ಲಿಗೆ ಕರ್ಕೊಂಡು ಹೋಗಿ ಎಲ್ಲ ತೋರಿಸ್ದೆ. ಬಟ್ ನಮ್ದಿನ್ನ ದರ್ಶನ ಆಗಿಲ್ಲ. ನಾವು ದೀಪಾವಳಿ ಹಬ್ಬದ ದಿನ ಇಲ್ಲಾಂದರೆ ಧನಲಕ್ಷ್ಮಿ ಹಬ್ಬದ ದಿನ ಮಾರ್ನಿಂಗ್ ಇಲ್ವಾ ಈವ್ನಿಂಗ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಇಲ್ಲೇ ಜಾತ್ರೆನೆಲ್ಲ ನೋಡಿಕೊಂಡು ಒಂದು ಎರಡು ಅವರ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಸನದ ಲೈಟಿಂಗ್ಸ್ ಬಗ್ಗೆ ಅಂತೂ ಹೇಳಲೇಬೇಕು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ಒಂಥರ ವರ್ಷಕ್ಕೆ ವರ್ಷಕ್ಕೆ ಅದನ್ನ ಪ್ರೋಗ್ರೆಸಿವ್ ಆಗಿ ತಗೊಂಡು ಹೋಗ್ತಾ ಇದ್ದಾರೆ. ಮೈಸೂರಲ್ಲಿ ಇದೀವಾ ಹಾಸನದಲ್ಲಿ ಇದೀವಾ ಅನ್ನೋ ಒಂದು ಸಣ್ಣ ಪ್ರಶ್ನೆ ಮೂಡುತ್ತೆ ನಮಗೆ. ಮೈಸೂರಲ್ಲೆಲ್ಲ ನೋಡ್ತಿದ್ವಿ ದಸರಾ ಅಂತ ಅಂದರೆ ಲೈಟಿಂಗ್ಸ್ ಅನ್ನೋದೇ ಒಂದು ಹಬ್ಬದ ಥರ ಇರ್ತಿತ್ತು. ಇವಾಗ ನಮ್ಮ ಹಾಸನದಲ್ಲೂ ಆಗುತ್ತೆ, ಹಾಸನದಲ್ಲೂ ಲೈಟಿಂಗ್ಸು ಇದೆಲ್ಲ ನೋಡ್ಬೋದು ಅನ್ನೋದೇ ಖುಷಿ. ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ಹೆಲಿಕಾಪ್ಟರ್ ರೈಡ್ ಆಗಿರ್ಬೋದು, ತುಂಬಾ ಎಲ್ಲ ಕಡೆನೂ ಆಹಾರ ಮೇಳ, ಫ್ಲವರ್ ಶೋ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಕ್ಳುಗಳನ್ನ ಕರ್ಕೊಂಡು ಹೋಗಿ ತೋರಿಸಿ, ಅವರು ಕೂಡ ಎಂಜಾಯ್ ಮಾಡ್ತಾರೆ. ನಾನು ಅಮ್ಮ ಇಲ್ಲಿ ಪಿಂಗಾಣಿದು ಐಟಮ್ಸ್ನೆಲ್ಲ ತಗೋತಾ ಇದ್ದೀವಿ.
ಕೊಡಿ ಅತ್ತಾಗ ಇನ್ನೊಂದು ಐವತ್ತು ಕೊಡ್ತೀನಿ ಅತ್ತಾಗ ಎರಡು ಸೇರಿ ಅದನ್ನೇ.
ಚೆನ್ನಾಗಿ ಅನಿಸ್ತಿತ್ತು. ಒಂದೊಂದು ಕಡೆ ಒಂದೊಂದು ಡಿಸೈನ್ಸ್ ಇತ್ತು, ಡಿಫ್ರೆಂಟಾಗಿ ಅನಿಸ್ತಿತ್ತು. ಹಾಸನದಲ್ಲಂತೂ ಜನವೋ ಜನ. ಹೀಗೆ ಸುತ್ತಕೊಂಡು ನಮಗೆ ಹಬ್ಬಕ್ಕೆ ದೀಪಾವಳಿಗೆಲ್ಲ ಶಾಪಿಂಗ್ ಇತ್ತು. ಸ್ವಲ್ಪ ಹೂವು ತಗೋಬೇಕಿತ್ತು, ಹಣ್ಣುಗಳು, ಪೂಜೆ ಸಾಮಗ್ರಿಗಳನ್ನೆಲ್ಲ ತಗೊಳಕ್ಕಿತ್ತು. ಹಾಗೆ ಅದನ್ನು ಕೂಡ ಶಾಪಿಂಗ್ ಮಾಡಿಕೊಂಡು ಹೊರಟ್ವಿ. ಸೊ ಇದು ಹಾಸನಾಂಬ ದೇವಸ್ಥಾನದ ಮುಂದೆ ಒಂದು ರೋಡ್ ಇದೆ. ಆ ರೋಡಲ್ಲಿ ಗಣೇಶನ ದೇವಸ್ಥಾನ ಇದೆ. ಈ ಈ ಸುತ್ತಮುತ್ತ ಇರೋ ಪ್ಲೇಸ್ ಎಲ್ಲ ಅಲ್ಲೇ ಇರೋದು. ಈ ಕಲರ್ ಕಲರ್ ಬಲೂನ್ಸ್ ಎಷ್ಟು ಚೆನ್ನಾಗಿದೆ ಅಲ್ಲ, ಇದೇ ಒಂಥರ ಜಾತ್ರೆನಲ್ಲಿ ಮೆರುಗು ಅಂತಲೇ ಹೇಳ್ಬೋದು. ಮಕ್ಳುಗಳಂತೂ ಕೇಳಲೇಬೇಡಿ, ಅದ್ರ ಮುಂದೆನೇ ಇರ್ತಾರೆ. ಈ ಕಲ್ಲಿಂದೆಲ್ಲ ಈ ಹಳೆ ಕಾಲದಲ್ಲಿ ರುಬ್ಬೋ ಕಲ್ಲೆಲ್ಲ ಬರ್ತಿತ್ತಲ್ಲ, ಅಕ್ಕಿ ಬೀಸೋ ಕಲ್ಲು, ಅದು ಎಲ್ಲ ಚೆನ್ನಾಗಿತ್ತು. ಮತ್ತು ಯಾರಾದರೂ ಬೊಂಬೆ ಪೂಜೆ ಮಾಡೋರು ಇಲ್ಲಿ ಬಂದು ಬೊಂಬೆಗಳದ್ದು ಕಲೆಕ್ಷನ್ಸ್ ಕೂಡ ಚೆನ್ನಾಗಿತ್ತು. ಶಾಪ್ ಮಾಡ್ಬೋದು, ಚೆನ್ನಾಗಿದೆ, ಎಲ್ಲದೂ ಚೆನ್ನಾಗಿ ಅನಿಸ್ತಿದೆ. ಇಲ್ಲಿಂದ ಹೀಗೆ ಆಂಜನೇಯ ಸ್ವಾಮಿ ದೇವಸ್ಥಾನದ ರೋಡಿಗೆ ಬಂದ್ವಿ. ಇಲ್ಲಿ ಈ ಮಗು ಆಟ ಆಡ್ತಿದ್ದಿದ್ದನ್ನು ನೋಡಿ ಒಂದು ಕ್ಷಣ ಶಾಕ್ ಆಗಿದ್ದಂತೂ ನಿಜ. ಇದನ್ನ ಟಿ ವಿನಲ್ಲಿ ನೋಡಿದ್ದೆ, ಬಟ್ ಡೈರೆಕ್ಟಾಗಿ ನೋಡಿ ಒಂದು ಸ್ವಲ್ಪ ಶಾಕ್ ಆಯಿತು, ಮನಸ್ಸಿಗೆ ಒಂದು ಸ್ವಲ್ಪ ಬೇಜಾರು ಕೂಡ ಆಯಿತು. ಸೊ ಏನೂ ಮಾಡೋಕ್ಕಾಗಲ್ಲ, ಲೈಫ್ ಗೋಸ್ ಆನ್. ನಮ್ಮದೆಲ್ಲ ಫೋಟೋಸ್ನ ಅಟ್ಯಾಚ್ ಮಾಡಿದ್ದೀನಿ. ಇದಾಗಿತ್ತು ನನ್ನ ವೀಕೆಂಡ್ನ ವ್ಲಾಗ್. ನಿಮಗೆಲ್ಲ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತ ಧನ್ಯವಾದ.